ಹೊಳೆನರಸೀಪುರ ಪಟ್ಟಣದ ತಾಲೂಕು ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರಾದ ಚಿನ್ನಸ್ವಾಮಿ ಅವರು ಸುದ್ದಿಗೋಷ್ಠಿ ಆಯೋಜನೆ ಮಾಡಿದ್ದರು. ಹಾಸನದಲ್ಲಿ ಮೇ 30ರಂದು ಕರ್ನಾಟಕ ರಾಜ್ಯ ಜನಪರ ಸಂಘಟನೆಗಳ ಒಕ್ಕೂಟದ ನಮ್ಮೆಲ್ಲರ ಹೋರಾಟದ ನಡಿಗೆ ಹಾಸನದ ಕಡೆಗೆ ಎಂಬ ಬೃಹತ್ ಪ್ರತಿಭಟನೆಯಲ್ಲಿ ತಾಲೂಕಿನ 2000ಕ್ಕೂ ಹೆಚ್ಚು ಜನರು ಭಾಗವಹಿಸಿ ಪ್ರಜ್ವಲ್ ರೇವಣ್ಣನ ಬಂಧನಕ್ಕೆ ಒತ್ತಾಯಿಸುವ ಜೊತೆಗೆ ಸಂತ್ರಸ್ತ ಮಹಿಳೆಯರ ಮಾನಹಾನಿಗೆ ಕಾರಣಕರ್ತರಾದ ಪೆನ್ಡ್ರೈವ್ ವಿಡಿಯೋ ಬಿಡುಗಡೆ ಮಾಡಿದ ವ್ಯಕ್ತಿಗಳ ವಿರುದ್ಧ ಕಾನೂನು ರೀತಿಯ ಕ್ರಮ ಮತ್ತು ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಹೋರಾಟ ನಡೆಯಲಿದೆ ಎಂದು ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರಾದ ಚಿನ್ನಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರದ ಪ್ರಧಾನಮಂತ್ರಿಗಳು ಸಂಸದ ಪ್ರಜ್ವಲ್ ಅವರನ್ನು ಏಕೆ ಬಂಧಿಸಿಲ್ಲ ಎಂಬುದೇ ತಿಳಿಯುತ್ತಿಲ್ಲ. ಆದರೆ ಅವರಿಗೆ ಎಲ್ಲವೂ ತಿಳಿದಿಲ್ಲವೆಂದು ಹೇಳಲು ಆಗಲ್ಲ. ಆದ್ದರಿಂದ ಮೊದಲಿಗೆ ಪ್ರಜ್ವಲ್ ಅವರನ್ನು ಬಂಧಿಸಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ನಮ್ಮಗಳ ಸಂಘಟನೆಗಳ ಹೋರಾಟವಿರುತ್ತದೆ ಎಂದರು. ಡಿಎಸ್ಎಸ್ ಮುಖಂಡ ಗೋವಿಂದರಾಜು ಮಾತನಾಡಿ, ಗುರುವಾರ ದಿನದಂದು ಸಂಸದ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯ ಹಾಗೂ ಸಂತ್ರಸ್ತ ಮಹಿಳೆಯರ ಮೇಲೆ ನಡೆದಿರುವ ಅನ್ಯಾಯದ ವಿರುದ್ಧ ಜನಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ನೌಕರರು, ಸಾಹಿತಿಗಳು, ಲೇಖಕರು ಹಾಗೂ ಇತರೆ ಸಂಘಟನೆಗಳ ಸಹಕಾರದಲ್ಲಿ ಪ್ರತಿಭಟನೆಯಲ್ಲಿ ಜಿಲ್ಲೆಗೆ ಅಂಟಿರುವ ಕಳಂಕ ನಿವಾರಣೆ ಮಾಡಬೇಕು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರವು ನಿಜವಾದ ಆರೋಪಿಗಳನ್ನು ಬಂಧಿಸಿ ಶಿಕ್ಷಿಸಬೇಕು ಮತ್ತು ವಿಡಿಯೋ ಹಂಚುವ ಮೂಲಕ ಹೆಣ್ಣು ಮಕ್ಕಳ ಮಾನಹಾನಿ ಮಾಡಿದ ಆರೋಪಿಗಳನ್ನು ಶಿಕ್ಷಿಸಬೇಕು ಎಂದು ಒತ್ತಾಯಿಸುತ್ತೇವೆ ಎಂದರು. ಪ್ರತಿಭಟನೆಯಲ್ಲಿ ಭಾಗಿಯಾಗುವ ಹೋರಾಟಗಾರರಿಗೆ ವಾಹನದ ವ್ಯವಸ್ಥೆ ಹಾಗೂ ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ರವಿಕುಮಾರ್, ಚಂದ್ರಶೇಖರ್, ಬೈರಯ್ಯ ನಗರ್ತಿ, ಆನಂದ ಇದ್ದರು.
ಹಾಸನದಲ್ಲಿ ದೊಡ್ಡ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ಕರ್ನಾಟಕ ದಲಿತರ ಸಂಘರ್ಷ ಸಮಿತಿ ಜೊತೆಗೆ ಜನಪರ ಚಳುವಳಿಗಳ ಒಕ್ಕೂಟ ನಮ್ಮ ನಡೆ ಹಾಸನ ಕಡೆ ಅಂತ ಹೇಳಿ ರಾಜ್ಯ ಸಮಾವೇಶನ ಇವತ್ತೇನು ನಮ್ಮ ಸಂಸದರು ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯ, ಸಂತ್ರಸ್ತ ಮಹಿಳೆಯರಿಗೆ ಆಗಿರೋಂಥ ಅನ್ಯಾಯ ಈ ವಿಚಾರವಾಗಿ ಇಟ್ಕೊಂಡು ನಾವು ಇವತ್ತೊಂದು ದೊಡ್ಡ ಪ್ರೊಟೆಸ್ಟನ್ನು ಮಾಡೋಂಥ ಒಂದು ವಿಚಾರನ ಇಡೀ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು, ಎಲ್ಲ ಜನಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಮತ್ತು ಪ್ರತಿಯೊಬ್ಬ ಒಂದು ನೌಕರರು ಇರ್ಬೋದು, ಸಾಹಿತಿಗಳಿರ್ಬೋದು, ಲೇಖಕರು ಇರ್ಬೋದು, ಪ್ರತಿಯೊಬ್ಬರು ಜೊತೆಗೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಸೇರಿ ನಮಗೆ ಸಹಕಾರ ಕೊಟ್ಟು ಇವತ್ತು ಒಂದು ದೊಡ್ಡ ಪ್ರತಿಭಟನೆ ಮಾಡಿ ಇಲ್ಲಿ ಆಗಿರೋಂಥ ಒಂದು ಅವಮಾನನ, ಈ ಜಿಲ್ಲೆಗೆ ಅಂಟಿರೋಂಥ ಕಳಂಕನ ನಿವಾರಣೆ ಮಾಡಬೇಕು. ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಕ್ರಮವಾಗಿ ಅವನ್ನ ಬಂಧಿಸಿ ನಿಜವಾದ ಆರೋಪಿಗೆ ಶಿಕ್ಷೆ ಆಗಬೇಕನ್ನೋ ಒಂದು ಹೋರಾಟ ಜೊತೆಗೆ ಹೆಣ್ಣುಮಕ್ಕಳ ಮರ್ಮಾಂಗ ಅಂತ ಏನು ಈ ಒಂದು ವಿಡಿಯೋ ಮಾಡಿ ಅಂತ ಹೇಳಿ ಒಂದು ಮರೆನೂ ಕೂಡ ಮಾಡದೆ ಅವ್ರನ್ನ ಬಹಿರಂಗವಾಗಿ ಪಡಿಸಿರೋಂಥ ಏನು ಆರೋಪಿಗಳಿದ್ದಾರೆ, ಅದನ್ನು ಹಂಚಿರೋ ಅಂಥರಾಗಿರ್ಬೋದು, ಅದು ಕೂಡಿಟ್ಕೊಂಡಿರೋ ಅಂಥರಾಗಿರ್ಬೋದು, ಅವ್ರಿಗೂ ಕೂಡ ಜರೂರಾಗಿ ಅವ್ರ ಮೇಲೆ ಕ್ರಮ ಜರುಗಿಸಿ ಶಿಕ್ಷೆಗೆ ಒಳಪಡಿಸ್ಬೇಕು ಅನ್ನೋ ಒಂದು ದೊಡ್ಡ ಒಕ್ಕೊರಲದ ಹೋರಾಟ ಮಾಡೋಕ್ಕೆ ನಾವು ಇವತ್ತು ಸಜ್ಜಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೊಳೆನರಸೀಪುರ ಶಾಖೆ ಇವತ್ತು ಈ ವಿಧಾನಸಭಾ ಕ್ಷೇತ್ರದಿಂದ ಒಂದು 2000ಕ್ಕೂ ಹೆಚ್ಚಿನ ಜನನ ನಾವು ಆ ಪ್ರತಿಭಟನೆಗೆ ಒಗ್ಗೂಡಿಸಿ ಕರ್ಕೊಂಡು ಹೋಗ್ಬಿಟ್ಟು ಪ್ರತಿಭಟನೆಯನ್ನು ಯಶಸ್ವಿ ಮಾಡೋಕ್ಕೆ ಈ ಪ್ರಯತ್ನ ಮಾಡಿ ಇವತ್ತು ಮಾಧ್ಯಮಗೋಷ್ಠಿಲಿ ತಮ್ಮೆಲ್ಲರ ಮುಂದೆ ಈ ವಿಚಾರನ ಹೇಳ್ತಾ ಇದ್ದೀವಿ.
ಸಮಿತಿ ತಾಲೂಕು ಅಧ್ಯಕ್ಷ, ಹೊಳೆನರಸೀಪುರ. ಮೊದಲನೇದಾಗಿ ನಿಮ್ಮ ಪತ್ರಕರ್ತರ ಮಾಧ್ಯಮದೆಲ್ಲರಿಗೂ ನನ್ನ ನಮಸ್ಕಾರಗಳು. ಮಾತಾಡ್ಬೋದಣ್ಣ? ಇದು ಪ್ರೆಸ್ ಮೀಟ್ ಕರೆದ ಉದ್ದೇಶ ಏನಂದರೆ, ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಗೊತ್ತಾಗ್ತಿರೋ ವಿಚಾರ ಒಂದು ಪೆನ್ ಡ್ರೈವ್ ವಿಚಾರ ಮತ್ತು ಪ್ರಜ್ವಲ್ ರೇವಣ್ಣ ಅವ್ರ ವಿಚಾರದ್ದು. ಇಲ್ಲಿ ಹಾಸನ ಮತ್ತು ಕರ್ನಾಟಕದಾದ್ಯಂತ ಮತ್ತು ಜಿಲ್ಲಾದ್ಯಂತ ಎಲ್ಲ ಕಡೆ ದೊಡ್ಡ ಪ್ರಚಾರ ಆಗಿದೆ ವಿಚಾರಗಳು. ಅದರಲ್ಲೂ ಕೂಡ ಇದು ಕರ್ನಾಟಕ ರಾಜ್ಯ ಜನಪರ ಚಳವಳಿ ಒಕ್ಕೂಟ ನಮ್ಮೆಲ್ಲರ ಹೋರಾಟ ಹಾಸನ ಕಡೆಗೆ ಎಂಬುದಾಗಿ ಬೃಹತ್ ಪ್ರತಿಭಟನೆ ಮತ್ತು ಬೃಹತ್ ಬಹಿರಂಗ ಸಭೆ ಹಾಸನ ಜಿಲ್ಲೆ ಮೇ 30 ತಾರೀಕು ಹಾಸನ ಜಿಲ್ಲೆಯಲ್ಲಿ ಏರ್ಪಡಿಸಲಾಗಿದೆ. ಇದರ ಉದ್ದೇಶ ಏನಂದರೆ, ಇದು ಪ್ರಜ್ವಲ್ ರೇವಣ್ಣನವನ್ನು ಇಲ್ಲಿವರೆಗೂ ಕೂಡ ಬಂಧಿಸಿಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಇದನ್ನು ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಇಲ್ಲ ಕೇಂದ್ರದ ಪ್ರಧಾನಮಂತ್ರಿಗಳಿರ್ಬೋದು, ಇದರಲ್ಲಿ ಏನಿದೆ, ಇದ್ರ ಒಳಗಡೆ ಏನೇನಂತ ನಮ್ಗೆ ಗೊತ್ತಿಲ್ಲ. ಈ ದಯಮಾಡಿ ಇವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ಇವ್ರು ಎಲ್ಲಿದ್ದಾರೆ ಎಂತಿರ್ತಾರೆ ಅವ್ರಿಗೆ ಗೊತ್ತಿರೋದು ನಮ್ಮ ವಿಚಾರ ಏನಿರೋದಿಲ್ಲ. ಈ ಅರೆಸ್ಟ್ ಮಾಡಿದ್ರೆ ಇದಾದ ನಂತರ ಮತ್ತೆ ಹೋರಾಟ ಮಾಡ್ತೀವಿ. ಮತ್ತು ಇದಕ್ಕಾದ ನಂತರ ನಮ್ಮ ಹಾಸನ ಜಿಲ್ಲೆಯಲ್ಲಿ 30 ತಾರೀಕಿಗೆ 135 ಸಂಘಟನೆ ಸೇರಿ ದಲಿತ ಪರ ಸಂಘಟನೆ, ಜನಪರ ಸಂಘಟನೆ ಮತ್ತು ರೈತ ಸಂಘಟನೆ, ಮಹಿಳಾ ಸಂಘಟನೆಗಳು ಮತ್ತು ಕಾರ್ಮಿಕ ಸಂಘಟನೆಗಳು, ಈ ದೊಡ್ಡ ದೊಡ್ಡ ಸಂಘಟನೆ ಎಲ್ಲ ಮತ್ತು ಸಾಹಿತಿಗಳು ಎಲ್ಲರೂ ಕೂಡ ಸೇರಿ ಮತ್ತು 20ರಿಂದ 25 ಸಾವಿರ ಜನ ಸೇರಿ ಒಂದು ಬೃಹತ್ವಾದ ಪ್ರತಿಭಟನೆ ಮಾಡ್ತಾಯಿದ್ವಿ. ಮತ್ತು ಅದ್ರ ಜೊತೆಗೆ ನಮ್ಮ ಹೊಳೆನರಸೀಪುರ ತಾಲೂಕಿನಿಂದ 2000 ಜನನ ಅಲ್ಲಿ ಕರೆದೋಗಬೇಕಾಗಿದೆ. ಕರೆದೋಗಿ ಮತ್ತು ಅದು ಉದ್ದೇಶಪೂರ್ವಕವಾಗಿ ಪ್ರತಿಭಟನೆ ಮಾಡಿ ಅವರು ಉದ್ದೇಶಪೂರ್ವಕ ಅರೆಸ್ಟ್ ಮಾಡಲೇಬೇಕನ್ನೋದು ನಮ್ಮ ಛಲ ಇದೆ. ಅದಕ್ಕೋಸ್ಕರ ದಯಮಾಡಿ ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಕೇಂದ್ರದ ಪ್ರಧಾನಮಂತ್ರಿಗಳಿರ್ಬೋದು, ಎಲ್ಲರೂ ಮತ್ತು SIT ಪ್ರಧಾನಿ ಇವರು ಇರ್ಬೋದು, ಅವ್ರನ್ನ ಎಲ್ಲಿದ್ದರೂ ಹೋರಾಟ ಹುಡುಕಿ ಹಿಡಿದವ್ರನ್ನ ಕೂಡಲೇ ಅರೆಸ್ಟ್ ಮಾಡಿ ಮತ್ತು ನೊಂದಂಥ ಮಹಿಳೆಯರಿಗೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತು ಪೆನ್ ಡ್ರೈವ್ ವಿಚಾರಣನ ಯಾರು ಅದಕ್ಕೆ ದುರುಪಯೋಗ ಇದು ಮಾಡಿದ್ದಾರೆ ಅವರು ಕೂಡ ಕಾನೂನು ಕ್ರಮ ಜರುಗಿಸ್ಬೇಕು. ಅವ್ರ ಮೇಲೆ ಕೂಡ ಅದು ಯಾರು ಮಾಡಿದ್ದಾರೆ ಅಂದ್ಬಿಟ್ಟು ನಮ್ಗೆ ಅವ್ರಿಗೆ ತಿಳ್ಕೊಂಡು ಅವ್ರನ್ನ ಕ್ರಮ ಜರುಗಿಸ್ಬೇಕು. ಹಿಂಗಾಗಿ ನಮ್ಮ ಹೋರಾಟ ಏನಪ್ಪ ಅಂದರೆ, ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಬೇಕು ಅನ್ನೋದು ನಮ್ಮ ಹೋರಾಟ.